ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada channel. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. Eleven day relationship ಮಾಡ್ತಾ ಇದ್ದೀರಾ? ಈಗಾಗಲೇ ತುಂಬ ಜನ ನನ್ನ ಹತ್ರ ಶೇರ್ ಮಾಡ್ತಾ ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿರೋ ರಿಲೇಷನ್ಶಿಪ್ಸ್ ಅದ್ಭುತವಾಗಿ ಹೀಲ್ ಆಗ್ತಾ ಇದೆ ಅಂತ. ಸೊ ತುಂಬ ಖುಷಿ ಆಯಿತು. ಇವತ್ತು ಹತ್ತನೇ ದಿನ. ಯಾರೆಲ್ಲ ಈ ಒಂಬತ್ತು ದಿನ ಮಾಡಿದ್ದೀರೋ ನೀವು ಈ ಹತ್ತನೇ ದಿನದ ಚಾಲೆಂಜನ್ನು ಮಾಡಿ. ಇವತ್ತು ಯಾರೆಲ್ಲ ಈ ಇವತ್ತೇ ಫಸ್ಟ್ ಡೇ ಈ ಒಂದು ವಿಡಿಯೋನ ನೋಡ್ತಿದ್ದೀರೋ ಇಲ್ಲಿಗೆ ನಿಲ್ಲಿಸ್ಬಿಡಿ. ಮತ್ತು ನೀವು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಡೇ ಒನ್ನಿಂದ ಡೇ ನೈನ್ವರೆಗೂ ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಆ ಲಿಂಕಲ್ಲಿ ಹೋಗಿ ಡೇ ಒನ್ನಿಂದ ಮಾಡ್ತಾ ಬಂದು ಆಮೇಲೆ ಈ ಹತ್ತನೇ ದಿನದ ಚಾಲೆಂಜನ್ನು ಮಾಡಿ. ವಾಟ್ಸಪ್ ಲಿಂಕ್ ಕೂಡ ಕೊಟ್ಟಿದ್ದೀನಿ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ. ನಿಮಗೇನಾದರೂ ಡೌಟ್ ಇದ್ದಲ್ಲಿ ವಾಟ್ಸಪ್ಪಲ್ಲಿ ಕೂಡ ಬಂದು ಕೇಳಬಹುದು. ಸೊ ನೀವೆಲ್ಲ ಕಾಯ್ತಾ ಇರುವಂಥ ಫ್ರೀ ಸೆಷನ್ ಹತ್ತಿರದಲ್ಲೇ ಮಾಡ್ತಾಯಿದ್ದೀನಿ. ಡೇಟ್ ಯಾವಾಗ ಅಂತ ಹೇಳ್ತೀನಿ. ವಾಟ್ಸಪ್ಪಲ್ಲಿ ಬಂದುಬಿಡಿ ಎಲ್ಲರೂ, ಅಲ್ಲೇ ನಿಮಗೆ ಲಿಂಕು, ಡೇಟು, ಡಿಸ್ಕ್ರಿಪ್ಷನ್ ಎಲ್ಲ ಫುಲ್ಲು ಕೊಟ್ಬಿಡ್ತೀನಿ ಅಲ್ಲಿ, ಅದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್. ಸೊ ಈಗ ಡೇ ಟೆನ್ನ ಚಾಲೆಂಜ್. ಡೇ ಟೆನ್ ಚಾಲೆಂಜ್ ಏನು ಅಂತ ಅಂದರೆ, ನಾನು ನನ್ನ ಚಾನಲಲ್ಲಿ four hundred and thirty two hertz music video ಹಾಕಿದ್ದೀನಲ್ಲ, ಅದನ್ನು ಕಿವಿಗೆ ಹಾಕ್ಕೊಳ್ಳಿ. ಕಿವಿಗೆ ಹಾಕ್ಕೊಂಡು ಇಯರ್ಫೋನ್ ಹಾಕ್ಕೊಂಡು ಕೂತ್ಕೊಳ್ಳಿ. ಪ್ರಶಾಂತ, ನಿಮ್ಮ ಮನಸ್ಸು ಪ್ರಶಾಂತವಾಗಿರುವ ಸಮಯದಲ್ಲಿ ಯಾರು ಡಿಸ್ಟರ್ಬ್ ಮಾಡದೇ ಇರುವಂಥ ಜಾಗದಲ್ಲಿ ಕೂತ್ಕೊಳ್ಳಿ. ಆರಾಮಾಗಿ ಕೂತ್ಕೊಂಡು ಕಣ್ಮುಚ್ಕೊಳ್ಳಿ. Breathe in, breathe out, breathe in, breathe out ಮಾಡ್ತಾ ಇರಿ. ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಮಾಡ್ತಾ ನಿಮ್ಮ ಆ ಯೂನಿವರ್ಸಲ್ಲಿರುವಂಥ ಅದ್ಭುತವಾದ ಎನರ್ಜಿಯನ್ನು ನಿಮ್ಮ ದೇಹದೊಳಗೆ ತಗೊಳ್ಳಿ. ನಿಮ್ಮ ದೇಹದಲ್ಲಿರುವಂಥ ಆಯಾಸ, ನೋವು, ಸುಸ್ತು, ಸಮಸ್ಯೆಗಳು, ಕಷ್ಟಗಳು ಏನೇನಿದೆಯೋ, ನೆಗೆಟಿವ್ ಥಾಟ್ಸ್, ಲಿಮಿಟಿಂಗ್ ಬಿಲೀಫ್ಸ್ ಎಲ್ಲವನ್ನು ಬ್ರೀತ್ ಔಟಿಂದ ಹೊರಗೆ ಹಾಕಿ. ಈ ರೀತಿ breathe in, breathe out, breathe in, breathe out ಮಾಡ್ಕೋತಾ ನಿಮ್ಮ ಗಮನ ಬರೀ ನಿಮ್ಮ ಬ್ರೀತಿಂಗ್ ಮೇಲೇ ಇಡಿ. ಸ್ವಲ್ಪ ಹೊತ್ತಿಗೆ ನಿಮ್ಮ ಬಾಡಿ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಆಗ ನೀವೇನು ಮಾಡಿ ಅಂದರೆ, ನಿಮ್ಮ ಸ್ಕೂಲ್ ಡೇಸ್ಗೆ ಹೋಗಿ, ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಆ ದಿನಗಳಿಗೆ ಹೋಗಿ. ಅಲ್ಲಿ ನಿಮಗೆ ತಂದೆ ತಾಯಿ, ಒಡ ಹುಟ್ಟಿದವರು, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅತ್ತೆ ಮಾವ, ಅಜ್ಜಿ ತಾತ, ಈ ಥರ ಎಷ್ಟೆಲ್ಲ ಸಂಬಂಧಗಳಿತ್ತು ನಿಮ್ಮ ಲೈಫಲ್ಲಿ. ಅವರಿಂದ ಎಷ್ಟು ಪ್ರೀತಿ ನಿಮಗೆ ಸಿಗ್ತಿತ್ತು, ನೀವು ಅವರನ್ನೆಲ್ಲ ಎಷ್ಟು ಪ್ರೀತಿಸ್ತಿದ್ರಿ. ಆಮೇಲೆ ಸ್ಕೂಲ್ಗೆ ಹೋದಾಗ ಅಲ್ಲಿ ಸ್ನೇಹಿತರಿಂದ ನಿಮ್ಗೆ ಎಷ್ಟು ಪ್ರೀತಿ ಸಿಕ್ಕಿತ್ತು, ನೀವು ಎಷ್ಟು ಜನಕ್ಕೆ ಪ್ರೀತಿ ಕೊಟ್ರಿ, ಟೀಚರ್ಸಿಂದ ಆಯಾಗಳಿಂದ ಎಲ್ಲ ಎಷ್ಟೆಷ್ಟು ಪ್ರೀತಿ ಸಿಕ್ಕಿತ್ತು, ನೀವೆಷ್ಟು ಪ್ರೀತಿ ಕೊಟ್ರಿ, ಅದನ್ನೆಲ್ಲ ಒಂದು ಸಲ ನೆನಪು ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ. ಅದಾದಮೇಲೆ ಹೈಸ್ಕೂಲಿಗೆ ಬಂದಿದ್ದೀರಿ, ಸೇಮ್ ಹೈಸ್ಕೂಲಲ್ಲಿನೂ ಹಾಗೆ ತಂದೆ ತಾಯಿ ಮತ್ತು ಬಂಧು ಬಳಗ ಅವರ ಪ್ರೀತಿಯಲ್ಲಿ ಯಾವ ಚೇಂಜು ಇರಲ್ಲ.
ನೀವು ಅವರನ್ನು ಅದೇ ರೀತಿ ಪ್ರೀತಿಸ್ತಾ ಇರ್ತೀರ. ಅದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ಅದಾದಮೇಲೆ ಕಾಲೇಜಿಗೆ ಬಂದಿದ್ದೀರ. ಈಗ ಕಾಲೇಜಲ್ಲಿದ್ದಾಗ ಕೂಡ ತಂದೆ ತಾಯಿ ಪ್ರೀತಿ ಅಂತೂ ಬದಲಾಗಲ್ಲ. ಸೊ ಬಂಧು ಬಳಗ ಎಲ್ಲರ ಪ್ರೀತಿಯನ್ನು ಪಡ್ಕೋತಾ ಇದ್ದೀರಾ, ನೀವು ಕೂಡ ಎಲ್ಲರಿಗೆ ಪ್ರೀತಿಯನ್ನು ಕೊಡ್ತಾ ಇದ್ದೀರಾ. ಅದಾದಮೇಲೆ ನಿಮಗೆ ಮದುವೆ ಆಯಿತು, ಇನ್ನೊಂದು ಸಂಬಂಧ ನಿಮ್ಮ ಜೀವನದಲ್ಲಿ ಬಂತು. ಈಗ ನಿಮ್ಮಲ್ಲಿ ಇನ್ನೂ ಪ್ರೀತಿ ಹೆಚ್ಚಾಗಿದೆ. ಆಮೇಲೆ ಮಕ್ಕಳಾಯಿತು, ಸೊ ಮಕ್ಕಳ ಮೇಲೆ ಇನ್ನಷ್ಟು ಜಾಸ್ತಿ ಪ್ರೀತಿ ಆಯಿತು. ಈ ರೀತಿ ನಿಮ್ಮ ಲೈಫಲ್ಲಿ ಎಲ್ಲೆಲ್ಲಿಂದ ಯಾವ್ಯಾವ ಕಡೆಯಿಂದ ಪ್ರೀತಿನ ನೀವು ಆಕರ್ಷಿಸಿದ್ರಿ, ನೀವು ಯಾರ್ಯಾರನ್ನ ಪ್ರೀತಿಸಿದ್ರಿ, ಇದನ್ನೆಲ್ಲ ನೆನಪು ಮಾಡ್ಕೊಳ್ಳಿ. ಇದನ್ನೆಲ್ಲ ಫುಲ್ ನೆನಪು ಮಾಡ್ಕೊಂಡ ಥರ ಮೇಲೆ ಯಾರ್ಯಾರಿಗೆ ನೀವು ಎಷ್ಟು ಪ್ರೀತಿಯನ್ನು ಕೊಟ್ಟರು, ನಿಮಗೆ ಯಾರ್ಯಾರು ಪ್ರೀತಿ, ನಿಮ್ಮನ್ನು ಯಾರ್ಯಾರು ಪ್ರೀತಿಸಿದ್ರು, ಪ್ರತಿ ಒಬ್ಬರಿಗೂ ಧನ್ಯವಾದಗಳನ್ನು ಹೇಳ್ಕೊತಾ ಬನ್ನಿ. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡಿ. ಸೊ ಇಲ್ಲಿಗೆ ಎಲ್ಲ ಆದಮೇಲೆ ಮುಗೀತು. ಈ ಒಂದು ಮೆಡಿಟೇಷನ್ನ ನೀವು ಇಪ್ಪತ್ತೊಂದು ದಿನಗಳ ಕಾಲ ಬಿಡದೆ ಮಾಡಿ. ನಿಮಗೆ ಇವಾಗ ನಾನು ಹೇಳಿದ ಹಾಗೇನೆ ವಿಜುವಲೈಸ್ ಮಾಡಿಕೊಂಡು ಮಾಡೋಕ್ಕಾಯಿತು ಅಂದರೆ ಹಾಗೆ ಮಾಡಿ, ಅಥವಾ ನಾನೇ ಕೂಡ ಒಂದು ಮೆಡಿಟೇಷನ್ನ ನಿಮಗೆ ಪೋಸ್ಟ್ ಮಾಡ್ತೀನಿ. ಆ ಮೆಡಿಟೇಷನ್ ಇದೇ, ಇವಾಗ ನಾನು ಏನು ಹೇಳಿದೆ ಈ ಮೆಡಿಟೇಷನ್ನೇ ಪೋಸ್ಟ್ ಮಾಡ್ತೀನಿ. ಆ ಮೆಡಿಟೇಷನ್ ಇಪ್ಪತ್ತೊಂದು ದಿನ ನೀವು ಕೇಳಿಸ್ಕೊಂಡು ಮಾಡ್ಕೋಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಈ ಸಬ್ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗುತ್ತೆ ನೀವು ಎಷ್ಟು ಜನರನ್ನು ಪ್ರೀತಿಸಿದ್ರಿ, ನಿಮಗೆ ಎಷ್ಟೆಷ್ಟು ಜನರ ಪ್ರೀತಿ ಸಿಕ್ತು ಅಂತ. ಅದೆಲ್ಲ ಗೊತ್ತಾದ ಮೇಲೆ ಏನು ಮಾಡುತ್ತೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್, ನಿಮ್ಮ ಲೈಫಲ್ಲಿ ಇನ್ನಷ್ಟು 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 ಪ್ರೀತಿಯನ್ನು ತಗೊಂಡು ಬಂದು ಕೊಡುತ್ತೆ. ಸೊ ಇದನ್ನು ಮಾಡಿ ನೀವು ಖಂಡಿತ ತುಂಬ ಚೆನ್ನಾಗಿ, ನಾನು ಹೇಳೋದಕ್ಕಿಂತ ಜಾಸ್ತಿ ತುಂಬ ಚೆನ್ನಾಗಿ ಫೀಲ್ ಆಗ್ತೀರಾ ನೀವು. ಹಾಗಾಗಿ ಖಂಡಿತ ಮಾಡಿ, ಮಿಸ್ ಮಾಡಬೇಡಿ. ಮತ್ತು ನಾನು ಲಾಸ್ಟ್ ಡೇ ಚಾಲೆಂಜ್ನೊಂದಿಗೆ ನಿಮ್ಮೊಂದಿಗೆ ನೆಕ್ಸ್ಟ್ ವಿಡಿಯೋಲಿ ಬರ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Bye.